ಮತ್ತೊಮ್ಮೆ ನನ್ನೆಲ್ಲ ಆತ್ಮೀಯ ಪ್ರಥಮ ವರ್ಷದ ಕನ್ನಡದ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ನಿಮ್ಮ ಪಠ್ಯಪುಸ್ತಕದಲ್ಲಿರುವಂಥ ಮೊದಲನೇ ಪದ್ಯ ದುರ್ಯೋಧನ ವಿಲಾಪ, ಪದ್ಯ 9 ಹಾಗೂ ವಚನ ನೋಡ್ಕೊಂಬಂದಿದ್ವಿ. ದುರ್ಯೋಧನ ಈಗ ಕರ್ಣನನ್ನು ನೋಡ್ಕೊಂಡ್ಬರುವಂಥ ಅದ್ಭುತವಾಗಿರ್ತಕ್ಕಂಥ ಪದ್ಯಗಳು ಇಲ್ಲಿಂದ ಪ್ರಾರಂಭ ಆಗ್ತವೆ. ಆನುಂ ದುಶ್ಯಾಸನುಂ ನೀನುಂ ಮೂವರೇದಲ್ ಆತನುಂ ಕಳೆದ ಬಳಿಕ ಆನುಂ ನೀನೇ ದಲ್ ಈಗಲ್ ನೀನುಂ ಅಗಲ್ದು ಎತ್ತ ಹೋದೆ ಅಂಗಾಧಿಪತಿ. ದುರ್ಯೋಧನ ಕರ್ಣನ ಶವದ ಮುಂದೆ ನಿಂತ್ಕೊಂಡು ಹೇಳ್ಕೊಂಡು ಬರುವಂಥ ಅದ್ಭುತವಾಗಿರ್ತಕ್ಕಂಥ ಪದ್ಯ 10. ನಾನು, ದುಶ್ಯಾಸನ, ನೀನು ಮೂವರೇ ಅಲ್ವೇ ನಾವಿದ್ದದ್ದು. ದುಶ್ಯಾಸನ ಸತ್ತ ಬಳಿಕ ನಾನು ಮತ್ತು ನೀನು ಇಬ್ಬರೇ ಆದ್ವಿ ಅಲ್ವಾ? ಹೇ ಅಂಗರಾಜನಾಗಿರ್ತಕ್ಕಂಥ ಕರ್ಣ, ಈಗ ನೀನೂ ಕೂಡ ನನ್ನನ್ನು ಅಗಲಿ ಹೋಗಿಬಿಟ್ಟಿಯಲ್ಲ ಅನ್ನುವಂಥ ಪದ್ಯದ ಭಾವಾರ್ಥ 10. 11. ನಿನ್ನ ಕೆಳೆಯಂ ಸುಯೋಧನನಂ ನೋಡದೆ ನುಡಿದು ಅಪ್ಪಿಕೊಳ್ಳದೆ ಬೆಸನೇ ಎನ್ನದೆ ಜಿಯಾ ಎನ್ನದೆ ದೇವಾ ಎನ್ನದೆ ಏಕೆ ಉಸಿರದಿರ್ಪೆ ಅಂಗಾಧಿಪತಿ. ಹೇ ಕರ್ಣ, ನಿನ್ನ ಗೆಳೆಯನಾಗಿರ್ತಕ್ಕಂಥ ದುರ್ಯೋಧನ ಬಂದಿದ್ದೀನಿ, ನಿನ್ನ ದುರ್ಯೋಧನ ಬಂದಿದ್ದೀನಿ, ನನ್ನನ್ನು ಯಾಕೆ ಮಾತಾಡಿಸ್ತಾ ಇಲ್ಲ ನೀನು? ಯಾಕೆ ಬಂದು ಅಪ್ಕೊಳ್ತಾ ಇಲ್ಲ ನೀನು ನನ್ನನ್ನು? ಹೇ ದುರ್ಯೋಧನ, ನನಗೆ ಅಪ್ಪಣೆ ಕೊಡುವಂತ ಯಾಕೆ ಕೇಳ್ತಾ ಇಲ್ಲ ನೀನು? ಜಿಯಾ, ಹೇ ರಾಯ ಅಂತ ನನ್ನ ಯಾಕೆ ಕರಿತಾ ಇಲ್ಲ? ಹೇ ದೇವಾ ಅಂತ ಕರಿತಾ ಇದ್ದಲ್ಲ, ನನ್ನ ಯಾಕೆ ಕರಿತಾ ಇಲ್ಲ ನೀನು? ಯಾಕೆ ನನ್ನ ಜೊತೆ ಮಾತಾಡ್ತಾ ಇಲ್ಲ ನೀನು? ಯಾಕೆ ಉಸಿರನ್ನು ಬಿಡ್ತಾ ಇಲ್ಲ ನೀನು ಅನ್ನುವಂಥ ರೀತಿಯೊಳಗೆ ತನ್ನ ವಿಲಾಪವನ್ನು ಕರ್ಣನ ಮುಂದೆ ನಿಂತುಕೊಂಡು ಹೇಳುವಂಥ ಪದ್ಯದ ಭಾವಾರ್ಥ 11. ಅನೃತಂ ಲೋಭಂ ಭಯಂ ಎಂಬಿನಿತುಂ ನೀನಿರ್ದ ನಾಡೋಳ್ ಇರ್ಕುಮೇ ರವಿನಂದನ ನನ್ನಿ ತ್ಯಾಗ ಅಣ್ಮೆಂ ಬಿನಿತರ್ಕಂ ನೀನೇ ಮೊತ್ತ ಮೊದಲಿಗನಾದೈ. ಹೇ ಕರ್ಣ, ನೀನಿರುವಂಥ ರಾಜ್ಯದೊಳಗೆ, ನೀನಿರುವಂಥ ನಾಡಿನೊಳಗೆ ಸುಳ್ಳು, ದುರಾಸೆ, ಭಯ ಅನ್ನುವಂಥದ್ದು ಯಾವಾಗಲೂ ಆ ನಾಡಿನಲ್ಲಿ ಇರ್ತಾವೆಯೇ? ಹೇ ಸೂರ್ಯಪುತ್ರನಾಗಿರ್ತಕ್ಕಂಥ ಕರ್ಣನೇ, ನಿನ್ನ ಸತ್ಯ, ನಿನ್ನ ತ್ಯಾಗ, ನಿನ್ನ ಪರಾಕ್ರಮ ಎನ್ನುವ ಇವುಗಳಿಗೆ ನೀನೇ ಮೊಟ್ಟ ಮೊದಲಿಗ ವ್ಯಕ್ತಿಯಾದಿ. ಇದನ್ನೇ ಪಂಪ ಹೇಳ್ಕೊಂಡು ಬರ್ತಾನೆ, ನನ್ನಿಯೋಳ್ ಇನತನೆಯಂ ಅನ್ನುವಂಥದ್ದು. ಈ ಸತ್ಯ, ತ್ಯಾಗ, ಪರಾಕ್ರಮದಲ್ಲಿ ಮೊಟ್ಟ ಮೊದಲ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಮಹಾಭಾರತದಲ್ಲಿ ಕರ್ಣ ಅನ್ನುವಂಥ ಮಾತನ್ನು ದುರ್ಯೋಧನ ಹೇಳ್ಕೊಂಡು ಬರ್ತಾ ಇದ್ದಾನೆ. ಇನ್ನು ಪದ್ಯ 14.
ನೀನ್ ಉಳ್ಳೊಡೆ ಉಂಟು ರಾಜ್ಯಂ, ನೀನ್ ಉಳ್ಳೊಡೆ ಪಟ್ಟಂ ಉಂಟು, ಬೆಳ್ಗೊಡೆ ಉಂಟೈ, ನೀನ್ ಉಳ್ಳೊಡೆ ಉಂಟು ಪೀಳಿಗೆ, ನೀನಿಲ್ಲದೆ ಇವೆಲ್ಲವಂ ಒಳವೆ ಅಂಗಾಧಿಪತಿ. ನೀನಿದ್ದರೆ ಮಾತ್ರ ಎಲ್ಲವೂ ಅನ್ನುವಂಥ ವಿಚಾರಗಳನ್ನು ಹೇಳ್ಕೊಂಡು ಬರ್ತಾನೆ. ಏನೇನಿದ್ದು ಹಾಗಾದರೆ? ನೀನಿದ್ದರೆ ರಾಜ್ಯ ಉಂಟು, ನೀನುಳ್ಳೊಡೆ ಉಂಟು ರಾಜ್ಯಂ. ನಮಗೇನಾದ್ರು ರಾಜ್ಯ ಬೇಕು ಅಂದರೆ ನೀನಿರಬೇಕು. ನೀನಿದ್ದರೆ ಮಾತ್ರ ಪಟ್ಟಗಳು ಉಂಟು, ಪಟ್ಟ ಕಟ್ಟೋದು ಅಂತಾರಲ್ಲ, ಆ ಪಟ್ಟ ಉಂಟು. ನೀನಿದ್ದರೆ ಮಾತ್ರ ಛತ್ರ ಚಾಮರಗಳು ಉಂಟು, ಬೆಳ್ಕೊಡೆಗಳು ಉಂಟು, ಬಿಳಿದಾಗಿರ್ತಕ್ಕಂಥ ಛತ್ರ ಚಾಮರಗಳು ಅಂತ ಮಹಾರಾಜನ ರಥಗಳಿಗೆ ಸಿಗಿಸಿರ್ತಾರೆ ಸೈಡಿಗೆಲ್ಲ. ರಾಜ ಇದ್ದರೆ ಮಾತ್ರ ಈ ಪತಾಕೆಗಳು, ಛತ್ರ ಚಾಮರಗಳು ಇರ್ತವೆ ಅನ್ನುವಂಥದ್ದು. ಜೊತೆಗೆ ನೀನಿದ್ದರೆ ಸಿಂಹಾಸನ ಉಂಟು. ಹೇ ಅಂಗ ರಾಜನಾಗಿರ್ತಕ್ಕಂಥ ಕರ್ಣನೇ, ನೀನಲ್ಲದೆ ಇವೆಲ್ಲ ಇರಲು ಸಾಧ್ಯ ಇದೆಯಾ? ಯಾಕಂದ್ರೆ ದೊಡ್ಡಣ್ಣ, ತಂದೆ ತರುವಾಯ ಹಿರಿಯ ಅಣ್ಣನೇ ಮನೆಗೆ ವಾರಸುದಾರ ಆಗ್ತಾನೆ. ನೀನಿದ್ದರೆ ಮಾತ್ರ ಇವೆಲ್ಲ, ನೀನೇ ಇಲ್ಲಲ್ಲ ಅನ್ನುವಂಥ ಹಿನ್ನೆಲೆಯೊಳಗೆ ಹೇಳ್ಕೊಂಡು ಬರುವಂಥ ಪದ್ಯದ ಭಾವಾರ್ಥ 14. ಅರಿಬೇಡೆ ಕವಚಮಂ ನೀ ಅರಿಯದೆ ಇತ್ತೈ, ಕೊಂತಿ ಬೇಡೆ ಬೆಗಡದೆ ಕೊಟ್ಟೈ ಪುರಿಗಣೆಯಂ, ನಿನಗೆಣೆ ಕಸಬರಗಲಿ ಮೈಗಲಿಯುಂ ಆವನ್ ಅಂಗಾಧಿಪತಿ. ಹೇ ಅಂಗಾಧಿಪತಿಯಾಗಿರ್ತಕ್ಕಂಥ ಕರ್ಣ, ಇಂದ್ರನು ಬಂದು ಬೇಡಿದಾಗ ಹಿಂದೆ ಮುಂದೆ ಆಲೋಚನೆ ಮಾಡದೆ ನಿನ್ನ ಮೈಗೆ ಅಂಟಿರ್ತಕ್ಕಂಥ ಕವಚವನ್ನು ಕತ್ತರಿಸಿಕೊಟ್ಟೆ. ಅಷ್ಟೇ ಅಲ್ಲ, ಹಡೆದಂಥ ನಿನ್ನ ತಾಯಿ ಕುಂತಿ ಬಂದು ಅತೀ ಶಕ್ತಿಶಾಲಿಯಾಗಿರ್ತಕ್ಕಂಥ ಬಾಣವನ್ನು ಕೇಳಿದಾಗ ಅಂಜದೆ, ಅಳುಕದೆ, ಭಯಪಡದೆ ಆ ಬಾಣವನ್ನು ಕೊಟ್ಟು ಕಳಿಸಿದೆ. ಅಷ್ಟೇ ಅಲ್ಲ, ನೀನು ದಾನ ಮಾಡೋದರಲ್ಲಿ ಜೊತೆಗೆ ನಿನ್ನ ಪರಾಕ್ರಮಕ್ಕೆ ಬೇರೆ ಯಾರೂ ಕೂಡ ಸರಿಸಮಾನರಾಗಿರ್ತಕ್ಕಂಥ ರೀತಿಯೊಳಗೆ ನಿಲ್ಲೋದಕ್ಕೆ ಸಾಧ್ಯ ಇದೆಯಾ ಅಂಗಾಧಿಪತಿ ಅನ್ನುವಂಥ ರೀತಿಯೊಳಗೆ, ಯಾವ ರೀತಿಯೊಳಗೆ ಕರ್ಣ ಏನೆಲ್ಲ ದಾನವನ್ನು ಮಾಡಿದ ಅನ್ನುವಂಥದ್ದನ್ನು ರನ್ನ ಅದ್ಭುತವಾಗಿರ್ತಕ್ಕಂಥ ಸುಮಾರು 5-6 ಪದ್ಯಗಳಲ್ಲಿ ದುರ್ಯೋಧನ ಕರ್ಣನ ಮುಂದೆ ನಿಂತ್ಕೊಂಡು ವಿಲಾಪ ಮಾಡಿದ್ನೋ ಬಿಟ್ನೋ ಗೊತ್ತಿಲ್ಲ, ಆದರೆ ರನ್ನ ಮಾತ್ರ ಕರ್ಣನ ವಿಚಾರಗಳನ್ನು ಭಾಳ ಅದ್ಭುತವಾಗಿ ಸುಮಾರು 5-6 ಪದ್ಯಗಳಲ್ಲಿ ಹೇಳಿಕೊಂಡು ಬರ್ತಾನೆ. ಯಾವ ರೀತಿಯೊಳಗೆ ಕರ್ಣ ಇದ್ದ, ದಾನ ವೀರ ಶೂರ ಕರ್ಣ ಅಂತ ಹೇಳ್ಕೊಂಡು ಬರ್ತಾರೆ. ನಿನ್ನ ಪರಾಕ್ರಮಕ್ಕೆ, ನಿನ್ನ ಶೂರತ್ವಕ್ಕೆ, ನಿನ್ನ ದಾನಕ್ಕೆ ಬೇರೆ ಯಾರೂ ಕೂಡ ಸರಿಸಮಾನರಾಗಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ರೀತಿಯೊಳಗೆ ದುರ್ಯೋಧನ ಕರ್ಣನ ಶವದ ಮುಂದೆ ನಿಂತ್ಕೊಂಡು ಹೇಳ್ಕೊಂಡು ಬರುವಂಥ ಪದ್ಯ 15 ಅನ್ನುವಂಥ ಮಾತು. ಎಂದು ಶೋಕಾಂಧಂ ಕರ್ಣ ವಿರಹಿತನಪ್ಪುದರಿಯಂ ಸಕ್ರಂದನಂದಂಗೆ ಮುಳಿದು ಶರಶಯಗತನಾಗಿರ್ಪ ನದೀನಂದನನ ಚರಣಾರವಿಂದ ವಂದನಾಗೈಯಲೆಂದು ಗಾಂಧಾರಿ ನಂದನ ಎಯ್ದೆ ವಂದಂ. ಈ ರೀತಿ ಒಳಗೆ ಕರ್ಣನನ್ನು ನೋಡಿಕೊಂಡು ಅತ್ಯಂತ ದುಃಖದಿಂದ ಕಂಗೆಟ್ಟು ಗಾಂಧಾರಿ ನಂದನಾಗಿರ್ತಕ್ಕಂಥ ಮಗನಾಗಿರ್ತಕ್ಕಂಥ ದುರ್ಯೋಧನ ಇಂದ್ರನ ಮಗನಾಗಿರ್ತಕ್ಕಂಥ ಅರ್ಜುನನ ಮೇಲೆ ಕೋಪಿಸಿಕೊಂಡು ಸಿಟ್ಟಾಗಿ ಬಿಟ್ಟು ಬಾಣಗಳ ಹಾಸಿಗೆಯ ಮೇಲೆ ಮಲಿಕೊಂಡಿರ್ತಕ್ಕಂಥ ನದೀನಂದನ ಭೀಷ್ಮನ ಚರಣಾರವಿಂದಗಳಿಗೆ, ಪಾದ ಕಮಲಗಳಿಗೆ ನಮಸ್ಕರಿಸಲೆಂದು ಸಮೀಪಕ್ಕೆ ಬಂದ ಅನ್ನುವಂತಹ ಮಾತಿನೊಂದಿಗೆ ನಿಮಗೆ ಇಟ್ಟಿರ್ತಕ್ಕಂಥ ದುರ್ಯೋಧನ ವಿಲಾಪ ಅನ್ನುವಂಥ ಮೊಟ್ಟ ಮೊದಲನೇ ಪದ್ಯ ಇಲ್ಲಿಗೆ ಮುಕ್ತಾಯ ಆಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇದರಲ್ಲಿ ನಿಮಗೇನಾದರೂ ಸಂಶಯಗಳಿದ್ದರೆ, ನಿಮಗೇನಾದರೂ ಅರ್ಥ ಆಗದಿದ್ದರೆ ನನ್ನ ಚಾನಲ್ನಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಪದ್ಯಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.